ಎಲ್ಲಿಗೂ ನಮಸ್ತೆ, welcome back to my channel Gouri's gallery. ಇವತ್ತು ನಾವಿರೋದು ನರಸಿಂಹವಾಡಿ, ಇನ್ ಜನರಲ್ ನರ್ಸೋವಾಡಿ ಅಂತ ಹೇಳಿ ಕರೀತಾರ. ನಾವು ಫಸ್ಟ್ ಈಗ ಒಂದು ಮದ್ವಿಗೆ ಹೋಗಿ ಬಂದ್ವಿ. ಅ ಸ್ಮಾಲ್ ಕ್ಲಿಪ್ ಅದನ್ನ ನೋಡ್ಕೊಂಡು ಬರ್ರಿ. ನನ್ನ ವ್ಲಾಗ್ ಇದು. ಹಾಯ್ ಹೇಳ್ಬಿಡಿ Varshu, you know what to do. ವರ್ಷನ್ ಮಗಳು ವ್ಲಾಗ್ದಾಗ ಹಾಕ್ತೀನಿ. ನರಸಿಂಹವಾಡಿದು ವ್ಲಾಗನ್ನ ಚಾಲು ಮಾಡೋಣ. ನಮ್ಮ ಜೊತೆ ಆಲ್ರೆಡಿ ಇಲ್ಲೇ ಮೊದಲೇ ಒಬ್ಬರು ಬಂದಿದ್ದವ್ರು ಇದ್ದಾರೆ, ಸೊ ಹಿಂಗಾಗಿ ಅವ್ರ ಬಗ್ಗೆ ಜಾಸ್ತಿ ಗೊತ್ತದ. ಒಂದು ಇಂಪ್ರೆಸ್ಡ್ ಆದ ಥಿಂಗ್ ಏನಂತಂದ್ರ ಈ ರೀತಿ ಆದಂತಹ ಪಾರ್ಕಿಂಗ್ ಸ್ಲಾಟ್ಸ್ ಎಲ್ಲಿ ಅಂದ್ರ ಎಲ್ಲೂ ಸಿಗುದಿಲ್ಲ. ನಾವು ಮಾಲ್ ಒಳಗೆಲ್ಲ ಹೆಂಗ್ ನೋಡ್ತೀವಿ ಅಲ್ಲ, ಆ ರೀತಿಯಾದಂತಹ ಡೆವಲಪ್ಮೆಂಟ್ ಈ ಗುಡಿ ಒಳಗೆ ನೋಡ್ಲಿಕ್ಕೆ ಸಿಗ್ತದ. ನರಸಿಂಹವಾಡಿ is basically about Dattatreya ದೇವರ ಪಾದುಕೆ. ಬರ್ರಿ, ಇವತ್ತಿನ ಈ ವಿಡಿಯೋನ ಚಾಲು ಮಾಡೋಣ. Let's go. ಹೇಳ ನರಸಿಂಹ ನರಸಿಂಹವಾಡಿದ ಹೇಳ.
ನರಸಿಂಹ ಸರಸ್ವತಿ ಸ್ವಾಮಿಗಳ ಗುರುಗಳ ಪಾದಾನ ಇಲ್ಲಿ ಅವರ ಪಾದುಕಾನ ಇಲ್ಲಿಟ್ಟು ಸ್ಥಾಪನಾ ಮಾಡಿ ಹೋಗ್ಯಾರ. ಒಬ್ರ ಮುದುಕರಿಗೆ ಬಂದ್ರ ಬಡ ಬ್ರಾಹ್ಮಣರಿಗೆ ಅದನ್ನ ಪೂಜೆ ಮಾಡಂತ ಹೇಳಿ ಕೊಟ್ರು.
ಹ್ಮ್
ಆದ್ರ ಅವ್ರಿಗೆ ವಯಸ್ಸಾಗಿತ್ತು ಆಲ್ರೆಡಿ, ಎಪ್ಪತ್ತೈದು ದಾಟಿತ್ತಂತ ಹೇಳಿ ಅವ್ರಂದ್ರು, ಈ ನನ್ ನಾ ಆದ್ಮೇಲೆ ಮತ್ತೆ ಇನ್ ಯಾರು ಪೂಜೆ ಮಾಡೋರು ಅಂತ ಹೇಳಿ.
ಹ್ಮ್ ಹ್ಮ್
ಅವಾಗ ಅವ್ರ ಏನಂತಾರ, ನೀ ಪೂಜೆ ಮಾಡ್ಲಿಕ್ಕೆ ಶುರು ಮಾಡು ಅಂತ ಹೇಳಿ ಅವರಿಗೆ ಆ ಮಗ ಆಗೋ ಹಂಗ ವರದಾನ ಕೊಡ್ತಾರ.
ಹಾ ಹ್ಮ್ ಓಕೆ.
ಸೊ ಅವರಿಗೆ ಒಬ್ಬ ಮಗ ಹುಟ್ಟತಾನ ಆ ಏಜ್ನಾಗ ಇವ್ರ ಕೃಪೆಯಿಂದ.
ಹಾ ಅಂದ್ರೆ ಭಾಳ old age.
ಆ ಮಗ್ಗ S Eighty nearing eighty.
Okay. ಹಾ, ವೆನಿಲಾ.
ವೆನಿಲಾ ಗುಲ್ಕಂದ ಯಾವ್ದು ಬೇಕು?
ಏನಿದು ವೆನಿಲಾ.
ದೋ ವೆನಿಲಾ ನಿನ್ಗೆ? ತೀನ್ ವೆನಿಲಾ ಏಕ್ ಗುಲ್ಕಂದ.
ಹ್ಮ್ ಕಂಟಿನ್ಯೂ. ಆ ವಯಸ್ಸಾಗ ಮಗು ಹುಟ್ಟದ.
ಹಾ, ಆ ಹುಡುಗ ಮತ್ತ ನಾಲ್ಕು ಮಕ್ಳು ಗಂಡಸ್ ಮಕ್ಳಾಗ್ತಾರ.
ಓಕೆ
ಅವ್ರ ಈಗಿನ ಪೂಜಾ ಮಾಡ್ಲಿಕ್ಕೆ ಅರ್ಹರಿರುವಂತ ಪೂಜಾ ಆ ಮನೆತನಗಳು. ಸೊ ನಾಲ್ಕು ಮನೆತನಗಳವ, ಅದ್ರ ಒಳಗ ಒಬ್ರಿಗೆ ಇಬ್ರಿಗೆ ಮತ್ತವ್ರ ದತ್ತು ಕೊಡ್ತಾರ.
ಓಕೆ ಹ್ಮ್
ಯಾಕಂತಂದ್ರ ಮುಂದ ವೃದ್ಧಿ ವೃದ್ಧಿ ಬಂದಾಗ ಎಲ್ಲ ಪೂಜಾ ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತ ಹೇಳಿ ಒಬ್ರಿಗೆ ದತ್ತು ಕೊಟ್ಟದ್ದಕ್ಕ ಈಗ ಅದ ನಾಲ್ಕು ಮನೆತನದವ್ರ ಇಲ್ಲೇ ಪೂಜಾ ನಡೆಸ್ಕೊಂಡ್ ಹೊಂಟಾರ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಕೃಷ್ಣಾ ನದಿ ಹರಿದದ, ಅಲ್ಲೇ ಪಾದುಕೆಗಳು ಸಿಕ್ಕಾವ.
ಓ, ಈ ಪಾದುಕೆಗಳು ದತ್ತಾತ್ರೇಯ ದೇವ್ರದು.
ಸೊ ಬಹಳ ಜಾಗೃತ. ಎಸ್, ದತ್ತಾತ್ರೇಯನ ಶಿಷ್ಯನ ಆ, ಶಿಷ್ಯ ಅಂದ್ರ ಅಂದ್ರ ನರಸಿಂಹ ಸರಸ್ವತಿ ಸ್ವಾಮಿಗಳೇನಿದಾರ ಅವ್ರಿಲ್ಲಿ ತಪಸ್ ಮಾಡಿ ಹೋಗ್ಯಾರ.
ಹ್ಮ್
ಇಲ್ಲಿ ತಪಸ್ ಮಾಡಿ ಮುಂದೆ ಗಾಣಗಾಪುರಕ್ಕೆ ಹೋಗ್ತಾರ. ಗಾಣಗಾಪುರಕ್ಕೆ ಹೋಗ್ಬೇಕಾರ ಅವ್ರು ಯಾವಾಗ ಹೋಗ್ತಿದ್ರಲ್ಲ ಅವಾಗ ನದಿ ತಾನ ದಾರಿ ಬಿಡ್ತಿತ್ತು.
ಓ
ಅದನ್ನ ಯಾರೂ ನೋಡಿದ್ದಿಲ್ಲ. ಒಬ್ಬ ನೋಡಿದಾಗ ಅವ್ರಂದ್ರ ನೀ ಇದನ್ನ ಇಲ್ಲಿ ನೋಡಿದ್ದನ್ನ ಎಲ್ಲಿ ಹೇಳಲಿಕ್ ಹೋಗ್ಬೇಡ ಅಂತ ಹೇಳಿ.
ಹ್ಮ್
ಅದಕ್ಕೆ ಇಂಥ ಜಾಗೃತಿ ಇದ್ದವ್ರು ನೀವ್ ಇದನ್ನ ಯಾಕೆ ಬಿಟ್ಟು ಹೊಂಟ್ರಿ ಅಂತ ಅಂದಾಗ ಅವ್ರು ಹೇಳ್ತಾರ, ನಾ ಎಲ್ಲಾ ವ್ಯವಸ್ಥೆ ಮಾಡಿ ಹೋಗ್ತೇನಿ ಅಂತ ಹೇಳಿ ಪಾದುಕಾನ ಇಲ್ಲೇ ಸ್ಥಾಪನಾ ಮಾಡಿ ಇದು ಕಂಟಿನ್ಯೂ ಆಗ್ಲಿ ಅಂತ ಹೇಳಿ ಮುಂದ್ ಹೋಗ್ತಾರ ಗಾಣ್ ಗಾಣಗಾಪುರಕ್ಕೆ.
ಹಾ thank you. ಓ ಓಕೆ.
ಸೊ ಜಾಗೃತದ ಭಾಳ ಚಂದದ ನೋಡ್ರಿ.
ಆಮೇಲೆ ದತ್ತಾತ್ರೇಯ ದೇವ್ರು ಈಗ ಅದನ್ನ ಮಾತಾಡಿಕತ್ತಿದ್ರು ನಾವೆಲ್ಲಾರು. ದತ್ತಾತ್ರೇಯ ದೇವ್ರು ಬಹಳ ಲಘು ಒಲಿತಾರ. ಸೊ ಏನ್ ಅನ್ಕೋತೀವಿ ಅದ್ರ ಬಗ್ಗೆ, ನಮ್ ಪ್ಯೂರ್ ಇಂಟೆನ್ಷನ್ ಇತ್ತಂದ್ರ ಡೆಫಿನೆಟ್ಲಿ ಅದ್ ಆಗ್ತದ. That is ultimate truth.
ಯಾರು ಕಾಣ ಬರಂಗಿಲ್ಲ sir.
So ಇವತ್ತು let's go and let's see. Non first time ನನ್ನ ಲೈಫ್ ಒಳಗ ನಾನ್ ನರ್ಸಿಂಗ್ ಮಾಡಿ ನೋಡ್ಲಿಕತ್ತಿದ್ದು. ಇನ್ನೊಂದ್ಸಲ ನಂಗೆ ಗಾಣಗಾಪುರಕ್ಕೂ ಹೋಗೋದದ. ಸೊ ನನ್ ನಾ ಏನ್ ನನ್ ಕಣ್ಣಿಲೆ ನೋಡ್ತೀನಿ ಅದನ್ನ ಕ್ಯಾಪ್ಚರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Let's go.
ಕಳಶ ಅಲ್ಲಿ ನದಿಗ್ ಹೋಗಿ ಸ್ನಾನ ಮಾಡೋದು ಇಲ್ಲಿ ತನಕ ತಗೊಂಡ್ಬಂದ್
My God,
ಪೂಜಾ ಭಾರಿ ಮಾಡ್ಯಾರ ಇದನ್ನ. ಏನಿದು ಯಾವಾಗೆಲ್ಲ ಬೂಜಿ ಬೂಜಿ.
my God, my God, my God.
ನೋಡಲ್ಲ ಎಷ್ಟದ ವರ್ಷಕ್ಕೆ ಒಮ್ಮೆ ನದಿ ಜಾಸ್ತಿ ಇದ್ದಾಗ ಆ ಕೃಷ್ಣಾ ನದಿ ಬಂದು ದತ್ತನ್ ಪಾದುಕಾಕ್ಕ ಹತ್ತಿನ ಮುಂದೆ ಹರಿತದ.
ಹಾ
ಸೊ ಇದು ಸ್ಪೆಷಾಲಿಟಿ.
ಒಳಗ ಓಹೋ,
ಒಳಗೆ ಗುಡಿ ಮುಳುಗ್ತದ ಹದಿನೈದು ದಿವಸ, ವರ್ಷದ ಹದಿನೈದು ದಿವಸ.
ಇದು ಕೃಷ್ಣಾ ನದಿ.
ನಾವ್ ಬಂದಾಗ ಅವ್ರ ಭಟ್ರ ನೀವು ಕೂಡ್ರಿ ಅಂತ ಹೇಳಿ
ದಿಗಂಬರ ಶ್ರೀಪಾದ. ಇಲ್ಲೇ ದಿಗಂಬರ, ಬಟ್ ಇಲ್ಲೇ ಅಗೇನ್ ಫೋಟೋ ಅಲಾವ್ ಇಲ್ಲ, ಸೊ ಫೋಟೋ ತೆಗಿಯಂಗಿಲ್ಲ. ಬಟ್ ಈ ರೀತಿ ನಾವು ಲೈನ್ ಹಚ್ಕೊಂಡ್ ಬರ್ಬೇಕು. ಆ ಲೈನ್ ಉದ್ದಿರ್ತದ. ಉದ್ದಂದ್ರೇನು ಫಾಸ್ಟ್ ಮೂವಿಂಗ್, ಭಾಳ ತನ ಹಿಡಿಯಂಗಿಲ್ಲ, ಮ್ಯಾಕ್ಸ್ ಒಂದು ಟೆನ್ ಮಿನಿಟ್ಸ್ ಹಿಡಿಬೋದು. ಸೊ ಓಕೆ, ನಾನ್ ದೇವ್ರ ದರ್ಶನ ಮಾಡ್ಕೊಂಡು I will share my experience. So blessed, so blessed, so blessed. Digambara Digambara Shripada Vallabha Digambara.
ಬಂದ ಮುಂದೆ ಕಡೆ ಮುಂಜಾನೆ ನಾಲ್ಕೂವರೆ
ಇಲ್ಲಿಂದ ದರ್ಶನ ಇನ್ನ ಶ್ರೇಷ್ಠ ಅಂತ. ಆದ್ರೆ ಇದನ್ನ ಯಾವಾಗ ತೆಗಿತಾರ ಅಂದಿದ್ದನ್ನ?
ಮಧ್ಯಾಹ್ನ ಮೇಲೆ ಒಂದ್ ಇಲ್ಲಿ ಪೂಜೆ ಮಾಡ್ಲಿಕ್ ಬರ್ತಾರಲ್ಲ ಫಸ್ಟ್ ಟೈಮ್, ಅವಾಗ ಅಲ್ಲಿಯೂ ತೆಗೆದು ಇಲ್ಲಿ ಮಾಡಿದ ಕೂಡಲೇ ಇದನ್ನ ಲಾಕ್ ಮಾಡ್ಬಿಡ್ತಾರ.
ಹಾ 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 ಓಹೋ
ಇತ್ಲಾಗಿಂದ ದರ್ಶನ ಇಲ್ಲ.
ಅಷ್ಟು ಸಣ್ಣ ಜಾಗದಿಂದ ಆಚಾರ ಒಳಗೆ ಹೋಗಿ ಪೂಜಾ ಮುಗಿಸ್ಕೊಂಡು ಮತ್ತೆ ಹೊರಗೆ ಬರ್ಬೇಕು.
ಓಹೋ ಹೋ, ಇಷ್ಟು ಸಣ್ಣ ಜಾಗದಿಂದ.
ಇದು ಇಲ್ಲಿ ದಕ್ಷಿಣ ದ್ವಾರಕ್ಕ ಯಾವ ಇರಂಗಿಲ್ಲ.
ಮೊದ್ಲ ಕೈ ಹಚ್ಚಿ
ಮತ್ತೆ.
ವಾ, ದಕ್ಷಿಣ ದ್ವಾರಕ ಯೂಶ್ವಲಿ ಇರಂಗಿಲ್ಲ ಅಂತ ದರ್ಶನ, ಆದ್ರೆ ಇಲ್ಲೇ ಅದ.
ಮುಟ್ಟಿ ನಮಸ್ಕಾರ ಮಾಡ್ಲಿಕ್ಕೆ ಕೊಡ್ತಾರೆ.
ಆ ಏನೋ ಡಿವೈನ್ ಎನರ್ಜಿ ಇಲ್ಲೇ, ಬಹಳ ವಂಡರ್ಫುಲ್ ವಂಡರ್ಫುಲ್ ಪ್ಲೇಸ್. ದಿಗಂಬರ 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 ಕಾಯಪ್ಪ. ಇಲ್ಲೆಲ್ಲ ವೇದಾಭ್ಯಾಸ, ದೇವ್ರದು, I mean ಏನಾದ್ರೂ ಒಂದ್ ನಡ್ದ ಇರ್ತದ. ಅಲ್ಲೇ ಪಾದುಕೆಗಳೇನ್ ಕಾಣಿಸ್ತಾವಲ್ಲ, ಅವು ದತ್ತ ದೇವರು ಪಾದುಕೆ. ಅಲ್ಲಿ ತನ ಬಂದು ನೀರ್ ಮುಟ್ಟಿ ಹೋಗ್ತದ.
ಊರಾಗ ಇಲ್ರಿ ಮೇಡಮ್, ನಾನು ನಾಳೆ ಅದು ಅವ್ನು ಹೇಳೇನೆ ಕಳಿಸ್ತೀನಿ ಆತು, ಕರ್ಕೊಂಡ್ ಬರ್ತೀನಿ.
ಇಲ್ಲಿ ತನ ಬಂದು ಒಳಗಡೆ
ಇಲ್ಲ ಆದ್ರೆ ಕೆಂಪು ವಾಲ
ಸಾಕ್ಷಾತ್ ಕಾಲ
ಬಾ.
ಕಾಲ್ ಅಂದ್ರೆ ಇವತ್ತು ಮುಟ್ಟಿದ್ರೆ ಮೆತ್ತಗದ.
ಪರೀಕ್ಷಾ ಮಾಡ್ಲಿಕ್ಕೆ ಹೋಗಿ
ಯಾಕಂದ್ರೆ ಇವ್ರು ಹೋಗ್ತಾರಲ್ಲ ಆಚಾರಗಳು ಹೋಗಿ ಮುಟ್ತಾ ಮುಟ್ಟಿದ್ರಂದ್ರ ಪಾದ ಇವತ್ತಿಗೂ ಕಾಲ ಮುಟ್ಟಿದ್ರು ಪಾದ ಮೆತ್ತಗತ್ತಾವ.
ಇಲ್ಲೂ ಅಷ್ಟ, ಇಲ್ಲೂ ಹಂಗ ಚಂದ
ಅದನ್ನೆಲ್ಲ ಎಡಿಟ್ ಮಾಡಿ
ಅಗ್ದಿ ನರಂ ಕೈಲೇ ಮೆತ್ತಗ ಅದನ್ನ ವರಿಷಿ ಮಾಡಿ ಅಭಿಷೇಕ ಮಾಡೋದು ಎಲ್ಲ ಭಾಳ ಚಂದ ಇರ್ತದ.
ನೋಡ ಅದನ್ನ ಒಂದ್ ಒಬ್ರು ಇಬ್ರು ಆಚಾರ ಅಷ್ಟೇ ಇದ್ದಾರ, ಅವ್ರು ಅಷ್ಟೇ ಮುಟ್ಲಿಕ್ಕೆ ಕೊಡ್ತಾರ ಅದನ್ನ, ಬಾಕಿ ಯಾರಿಗೂ ಮುಟ್ಲಿಕ್ಕೆ ಕೊಡಲ್ಲ.
ಮುಂಜಾನೆ ಕಾಕಡಾರ್ತಿಗ್ ಬರ್ಬೇಕ. ಮೊದ್ಲ ನೀರು ಮೂರ್ ಒಂಬತ್ತೇನ ಹನ್ನೆರಡ ಕೊಡ ಅಲ್ಲಿಂದ ತಂದ್ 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 ಹಾಕ್ತಾರ ದಿನ.
ಈ ಮ ಇವ್ರ ಮನಿಯವರು ಈ ಗುಡಿಗೆ ಭಾರಿ ಕ್ಲೋಸ್, ಹತ್ರ ದೇವ್ರಿಗೆ ಹತ್ರ ಆದಂತ ಫ್ಯಾಮಿಲಿ ಇವ್ರದು. We are blessed. ಆಕಿ ನಮ್ಮ ಹತ್ ನಮ್ಮ ಅಗದಿ ಕ್ಲೋಸ್ ಇದ್ದಾಳ ಅನ್ನೋದು. ಏ ಈ ಕಡೆ ಬಾ, ಈ ಕಡೆ ಬಾ. ಆ, ಈಗ ನಮ್ ಹಾ
ಇಲ್ಲಿ ಪಾಲ್ಕಿ ಸೇವಾ ನಡೀತದ ಸಂಜಿಕೆ ಎಂಟು ಇಪ್ಪತ್ತರಿಂದ ಒಂಬತ್ತ, ಎಂಟು ಇಪ್ಪತ್ತು ಹಿಂಗ್ ಸ್ಟಾರ್ಟ್ ಆದ್ರ ನೈನ್ ತರ್ಟಿ ಆರ್ ಸಮಥಿಂಗ್.
ಹಾ ಹಾ ಅದಕ್ಕ ರಂಗೋಲಿ ಹಾಕ್ಯಾರ ಹಿಂಗ
ಇಲ್ಲ, ಸಂಜಿಕ್ ಮತ್ ಮಾಡ್ತಾರ.
ದಿನ?
ಹೌದು, ದಿನ ಇರ್ತದ ಪಾಲ್ಕಿ ಸೇವಾ.
ಓಹೋ.
ಅಂದ್ರ ಎವ್ರಿವೇರ್ ಎಲ್ಲೆಲ್ಲಿ ದರ್ಶನಕ್ಕ ಇದನ್ನ ಗೇಟ್ ಮಾಡಾರಲ್ಲ, ಹಂಗ ಐದ್ ಕಡೆ ನಿಂತ್ಕೋತ ಬರ್ತಾರ.
ಹಾ ಹಾ ಹಾ
ನಿಂತಲ್ಲಿ ಒಂದೊಂದ್ ಹಾಡ್ ಹಾಡ್ತಾರ, ಅಂದ್ರ ಸಂಗೀತ ಸೇವಾ ಮಾಡ್ತಾರ.
ಹಾ ಹಾ ದತ್ತಂದು, ಹಾ ದೇವಿ, ಹಾ ಹಾ
ದತ್ತಂದಾತು, ದೇವಿದಾತು, ಅಂದ್ರ ಅದ ಒಂದ್ ಪ್ರಥಾ ಇರ್ತದ, ಯಾರ್ದಾದ್ಮೇಲೆ ಯಾರ್ದ್ ಹಾಡ್ಕೋತ ಬರ್ಬೇಕ. ಹಂಗ ಹಾಡ್ಕೋತ ಬರ್ತಾರ. ಅದು ಭಾರಿ ಭರ್ಜರಿ, ಅಂದ್ರ ವೆರಿ ನೈಸ್ it is.
ಹಾ, ವೆರಿ ಬಿಗ್ ಸೆಲೆಬ್ರೇಷನ್.
ಭಾಳ ಹಾ, ದಿನ ಇರ್ತದ.
ಹಾ,
ಎಂಟೂವರಿಯಿಂದ ಒಂಬತ್ತುವರಿ ಪೌಣೆ ಹತ್ತರ ತನಕ ಆಗ್ತದ. ಅದು
ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥಾನೂ ಅದ.
ಅದ ಅದ
ವ್ಯವಸ್ಥೆ ಅದ ಇಲ್ಲೆಲ್ಲ.
ಪಾರ್ಕಿಂಗ್ ಫೆಸಿಲಿಟಿ ಅಂತೂ ಇಂಪ್ರೆಸ್ಡ್ ಅದ.
ಈಗ ಕಾಣ್ತದ ನೋಡ್ರಿ ಅಲ್ಲಿ.
ಹಾ
ನೋಡಿಲೆ ಇಲ್ಲಿ ಹೆಂಗದ ಗೊತ್ತೇನೆ, ನೀ ಫುಲ್ ಡೇ ಇಲ್ಲೇ ನೀ ಟೈಮ್ ಸ್ಪೆಂಡ್ ಮಾಡಿದೆ ಅಂದ್ರೆ ಇಲ್ಲಿ ಏನೇನ್ ನಡೀತಾವೆಲ್ಲ ಗೊತ್ತಾಗ್ತದೆ.
ಹಾ Correct correct.
so One day ಇಲ್ಲಿ ಇರ್ಬೇಕು ನೀ
ಹಾ,
ಅಗ್ದಿ ಮುಂಜಾನೆ ನಾಲ್ಕೂವರೆಗೆ ಕಾಕಡಾರ್ತಿ ಸ್ಟಾರ್ಟ್
ಮುಂಜಾನೆ ಸಂಜೆ ತನಕ ಇಲ್ಲೇ ಕಕಡಾರ್ತಿ
ಕಕ್ಕಡಾರ್ತಿಗ್ ಬರ್ಬೇಕು.
ಆಗ್ತದ. ಅವಾಗ ನಿಮಗ ಕರೆಕ್ಟ್ ಎಬ್ಸೋದ,
ಆ ಹಿಂದಿನ ದಿವಸದ ಅಲಂಕಾರ ತೆಗೆದ
ಹಾ
ದೇವ್ರನ್ನ ಎಬ್ಸೋದ್ ಅಂತ ಅಂತಾರ.
ದೇವ್ರಿಗೆ ಎಬ್ಸೋದು
ಹಾ
ಅಂದ್ರ ಆರತಿ ಮಾಡಿ ಎಬ್ಬಸ್ತಾರ, ಅದಕ್ಕ ಕಾಕಡಾರ್ತಿ ಅಂತ.
ಕಕಡಾರ್ತಿ ಅಂತ. ಅದೊಂದು ಕೊಲ್ಲಾಪುರ ಮಹಾಲಕ್ಷ್ಮಿ ಒಂದು ನೋಡೋಣ ಅಂತ ಹಿಂದಿನ.
ಮಸ್ತ್ ವಾಡೆ ಆ, ಪ್ರತಿಯೊಂದನು ಭಾಳ್ ಭಾಳ್ ಚಂದ ಮಾಡ್ಯಾರ. ಆ, ಆಮೇಲೆ ಇಲ್ಲೇ ಅಫ್ಕೋರ್ಸ್ ದತ್ತ ದೇವರ ಫೇವ್ರೇಟ್. ಹಾಯ್ ನಾಯಿ ಪಾಪು.
ಯಾರಿಗೂ ಹೆದರೋದಿಲ್ಲ ಅವು, ಯಾಕಂದ್ರೆ ಅವ್ರದ ಜಾಗ ಇದು, ನಾವು ಬಂದೀವಿ ನೋಡ್ಲಿಕ್ಕೆ. ಸೊ ಮಸ್ತ್ ಅಂದ್ರೆ ಮಸ್ತ್ ಅದ ಇಲ್ಲೇ. ಹಾ, ಇಲ್ಲಿ ಮಾತ್ರ ಅಗ್ದಿ ಫೇವ್ರೇಟ್ ಇದ್ ನನಗ ಜಾಗ ಈಗ ಆಸ್ ಆಫ್ now. ಎಲ್ಲಿ ಹೋದ್ರ ಅವ್ರು? ಓ, ಆ ಕಡೆ ಹೋದ್ರನ?
ಇಲ್ಲೇ ಇದ್ರು ಬಾಳತನ.
ಎಲ್ಲ ಭಾಳ ಚಂದದ ಜಾಗ ಮಾತ್ರ, ಭಾಳ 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 ಚಂದದ ಜಾಗ. ಇಲ್ಲೇ ಈ ರೀತಿ ಕೂಡ್ಲಿಕ್ಕೆ ಫೆಸಿಲಿಟಿ ಕೊಟ್ಟಾರ. So this is very nice. ಇಲ್ಲೇ ಗರ್ಭಗುಡಿ ಅದ, ಆ, ಇಲ್ಲೇ ಕುತ್ಕೊಂಡು ನಾವೆಲ್ಲಾರು ನೋಡ್ಬಹುದು ದೇವ್ರನ್ನ. ಇಲ್ಲೆಲ್ಲಾರು ಕೂತಾರ. ಯಾರು ಎಷ್ಟು ಮಸ್ತ್ ರಂಗೋಲಿ ಹಾಕ್ಯಾರ ಇಲ್ಲೇ. ಸಂತ ಸಂತ ವಾಹತೆ ಕೃಷ್ಣಮಯಿ. ಭಾಳ ಎಷ್ಟ್ ಚಂದ ಬರ್ದಾರಲ್ಲ, ಮುದ್ದು ಬರ್ಲಿಕತ್ತದ ನಂಗ ಅದನ್ ಹಿಂಗ್ ಹಿಂಗ್ ಮಾಡುವಂಗ. ಭಾಳ ಚಂದ ಹಾಕ್ಯಾರ ರಂಗೋಲಿ. ಯಾರ್ ಬಂದಾರ ನನ್ ಕಡೆ? ಯಾರ್ ಬಂದಾರಿದು? ಯಾರ್ ಬೇಕು ನಿಂಗು? ಯಾರ್ ಬೇಕು ನಿಂಗು? ಹಾಯ್, ನಿದ್ದೆ ಬರ್ತದ ಅದಕ್ಕ.
ನಿದ್ದೆ ಬಂದದ.
ಗುಂಡು ಪುಟ್ಟು ಶಾಣೆ ಪುಟ್ಟು. ಈಗ ನಾವಿಲ್ಲಿ ಏನ್ ನೋಡ್ಲಿಕತ್ತೀವಿ, ಹಿಂಗ ಎಷ್ಟೋ ಜನರದಿಲ್ಲೇ ಆ ಜೀವಂತವಾಗಿ ಸಮಾಧಿಯನ್ನವರು ತಗೊಂಡ. ಜೀವನ್ ಸಮಾಧಿ ಹೌದಿಲ್ಲ, ಯಾಕಂದ್ರ ಅವರು ಅದು ಒಂದು ತಪಸ್ಸದು, ಅದು ನಾವೇನ್ ಆ, ಪ್ರಶ್ನೆ ಮಾಡುವಂಗಿಲ್ಲ. ಆದ್ರೆ ಇವ್ರೆಲ್ಲ ದತ್ತನ ದತ್ತಾತ್ರೇಯ ದೇವ್ರ ಫಾಲೋವರ್ಸ್. ಹಿಂಗ ಇಲ್ಲಿ ಮುಂದೆಲ್ಲ ಹೋದ್ರ ಆ, ಅಲ್ಲೇ ಪ್ರಸಾದದ್ದು ಆ, ಜಾಗ ಅದ, ಅಂದ್ರ ಊಟದ್ದು. ಬಟ್ ನಾವು ಪ್ರಸಾದ ಒಳಗಡೆ ತಗೊಂಡ್ವಿ ಇಲ್ಲೇ, ಅಂದ್ರ ಕಲ್ಸಕ್ರಿ ತಗೊಂಡ್ವಿ.
ಅದ್ರ ಕೆಳಗ ಅವ್ರು ಕೂತು ತಪಸ್ಸ ಮಾಡಿದ್ರು.
ಮಾಡಿದ್ರು.
ಯಾವ್ದು?
ಏನದ ಸರ್? ಬೇವಿನ ಗಿಡ, ಅದ್ರದ್ದು ಬೀಜ ಕಹಿ ಇಲ್ಲ.
ಹಾ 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 ಯಾವ್ದು
ಯಾಕಂದ್ರೆ ತಾಕು ತಪಸ್ ಮಾಡಿದ್ರಂತ ಅವ್ರನ್ನ.
ಇದೆಲ್ಲ ನಾನು ನೋಡ್ಲಿಕತ್ತೇನಿ.
ಇದು? ಇದು ಬಟ್ ಬೇವಿನ ಗಿಡ ಅಲ್ಲ.
ಏ ಇದೆಲ್ಲ ಬೇವಿನ ಗಿಡ ಅಲ್ಲ, ಬೇವಿನ ಗಿಡ ತೋರಿಸ್ಬೇಡ.
ಓ, ಇಲ್ಲ ಇಲ್ಲ,
ಅಲ್ಲದ ಸುಂದಿ, ಅಲ್ಲದ ಬೇವಿನ ಗಿಡ.
ಹಾ ಅಲ್ಲದ. ಈ ಬೇವಿನ ಗಿಡದ್ದು ಕಾಯಿ ಕಹಿ ಇಲ್ಲ ಅಂತ, ಯಾಕಂದ್ರೆ ಇದ್ರ ಕೆಳಗ ಕೂತ್ ದತ್ತಾತ್ರೇಯ ದೇವರು ತಪಸ್ ಮಾಡಿದ್ದಕ್ಕ. ಏನ್ ಪವಾಡ ಅಲ್ಲ, ಎಷ್ಟು ಚಂದ.
ವರ್ಷ ಮುಂದೆ ಇವ್ರು ಬರ್ತಾರಂತ ಹೇಳಿ ಗೊತ್ತಿತ್ತಂತ ಹೇಳಿ ಐದ್ನೂರು ವರ್ಷ ಮೊದ್ಲ ಬಂದು ಇಲ್ಲಿ ಕುತ್ಕೊಂಡು ತಪಸ್ ಮಾಡ್ಲಿಕತ್ತಿದ್ರು.
ಮುಂದಂದ್ರ ಇವ್ರು ನರ್ಸ್
ಹಾ, ನರಸಿಂಹ ಸರಸ್ವತಿ ಸ್ವಾಮಿಗಳ ದತ್ತನ ಶಿಷ್ಯರು.
ಸ್ವಾಮೀಜಿ.
ಆಮೇಲೆ ಅವರು ಇದನ್ನು ಆಗ್ತದಿಲ್ಲೇ ಅಂತ ಹೇಳಿ ಮೊದ್ಲ ಗೊತ್ತಿದ್ದದಕ್ಕೆ ಐದ್ನೂರು ವರ್ಷ ಮೊದ್ಲ ಇವ್ರು ಬಂದಿಲ್ಲೇ ಆ, ತಪಸ್ಸಿ ಕೂತಿದ್ರು ಅವ್ರದ್ದು ದರ್ಶನ ತಗೋಬೇಕಂತ ಹೇಳಿ.
ವಾ,
ಸೊ ಇವ್ರು ಅಗದಿ ಶ್ರೇಷ್ಠ.
ಓಹೋ, ಇವ್ರಿಗೆ ಹೆಂಗ್ ಗೊತ್ತಿರ್ಬೇಕಂತ ಅವ್ರು ಇಲ್ಲಿ ಬರ್ತಾರ, ನಾ ಇಲ್ಲಿ ಕೂತಿರ್ಬೇಕು ಅಂತ ಹೇಳಿ. ಕೆಲವೊಮ್ಮೆ ಈ ಜಾಗಕ್ಕೆ ಬಂದಾಗನ ಗೊತ್ತಾಗ್ತದೆ. ನಾವು ಎ- ಎಲ್ಲ ಇಷ್ಟ್ಯಾಕ ಸಣ್ಣ ಅವ ಇಲ್ಲೇ ಬಾ ದೇವ್ರ.
ಕಠಿಣ ಇವ್ರದ್ದು ಮಾರ್ಗ ಯಾವಾಗ್ಲೂ ಕಠಿಣ. ಶಕ್ತಿಪಾತ ಯೋಗ ಅಂತ ಹೇಳಿ.
ಶಕ್ತಿಪಾತ ಯೋಗ ಕಠಿಣ.
ದತ್ತಾತ್ರೇಯನ ಶಿಷ್ಯರು ಯಾರ್ಯಾರು ಹಾಕೋತ್ ಹೋದ್ರಲ್ಲ, ಅವರು ಶಕ್ತಿಪಾತ ಯೋಗವನ್ನ ಅವರು ಸ್ವೀಕರಿಸ್ಬೇಕು. ಅದು ಅಗದಿ ಕಠಿಣವಾದಂತಹ ಆ ಯೋಗ ಆ, ಸಾಧನಾ ಇದು ದಾರಿ.
ಹಾ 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 ಹಾ
ಅಷ್ಟು ಕಠಿಣ ಎಲ್ಲಾರ್ಗು ಮಾಡ್ಲಿಕ್ಕೆ ಆಗಂಗಿಲ್ಲ.
ಕರೆಕ್ಟ್. ಓಕೆ. ದತ್ತ ಶ್ರೀಪಾದ ಶ್ರೀವಲ್ಲಭರಂದ್ರೆ ಇವರು ಶಿಷ್ಯಂದ್ರು,
ಇದು ಅದ ಅಂದ್ರೆ ಅವ್ರು ಅಲ್ಲೇ ದತ್ತಾತ್ರೇಯನ ಮೊದಲೇ ಅವತಾರ.
ಮೊದಲೇ ಅವತಾರ
ಮೊದಲನೇ ಅವತಾರ. ಓ, ಅದಕ್ಕ ನಾವು ದಿಗಂಬರ ದಿಗಂಬರ
ಶ್ರೀಪಾದ ಶ್ರೀವಲ್ಲಭ,
ಶ್ರೀಪಾದ ವಲ್ಲಭ
ಶ್ರೀಪಾದ ವಲ್ಲಭ ದಿಗಂಬರ.
ಶ್ರೀಪಾದ ವಲ್ಲಭ ದಿಗಂಬರ.
ಓಕೆ.
ಅವ್ರ ಮೊದಲೇ ಅವತಾರ. ಕರೆಕ್ಟ್.
ಪೇಂಟ್ ಎಷ್ಟು ಚಂದ ಮಾಡ್ಯಾರಲ್ಲ, ಎಷ್ಟು ಹಳಿ ಆರ್ಕಿಟೆಕ್ಟ್ ಅನ್ಕೋತೀನಿ ನಾನು. ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಇದು ಪೂರ್ತಿ architect, such a beautiful architect.
ಇದು ಸಜೀವ ಸಮಾಧಿ ಅದ ಇದು. Gopala Swami.
I took almost this much. ಭಾಳ ಚಲೋ ಚಲೋ ಎಲ್ಲ ತಗೊಂಡೇನಿ. ಈಗ ಜಸ್ಟ್ ನಾ ಮನೆಗೆ ಬಂದೆ. ಸೊ ಅಲ್ಲೇ ಕೆಲವೊಂದಿಷ್ಟು ತಗೊಂಡಿದ್ದು ನಿಮಗೆ ನಿಮ್ಮ ಮುಂದೆ ತೋರಿಸ್ಬೋದು. ಅಟ್ the same time ನಮ್ಮ ಅಮ್ಮಾಗ ಇದು ನಮ್ಮ ಅಮ್ಮಾಗ ತಗೊಂಡಂತಹ ಬ್ಯೂಟಿಫುಲ್ ಸರ. ಆಮೇಲೆ ಅಕ್ಕಿಗೆ ಒಂದು ಪರ್ಸ್, ಇದು ಭಾರಿ ಯುನೀಕ್ ಅನ್ನಿಸ್ತು, ಆಮೇಲೆ ಅಗ್ದಿ ಚಲೋ ಅನ್ನಿಸ್ತು. ಮೆಟೀರಿಯಲ್ ಆಲ್ಸೋ ಭಾಳ ಚಲೋ ಅನ್ನಿಸ್ತು. ಆಮೇಲೆ ನಂಗೆ ಈ ರೀತಿ ಕಣದ ಫಿನಿಶಿಂಗ್ ಭಾಳ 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 ಚಲೋ ಅನ್ನಿಸ್ತದ. ಅದ್ರ ಸಂಬಂಧ ಈ ರೀತಿ ಅದ ಇದು. So that side bag type. ಇದ್ರದ್ದು ನೆಕ್ಸ್ಟ್ ಇನ್ನೊಂದು ಪರ್ಸ್, ಇದು ನಾನು ನಾ ತಗೊಂಡಿನಿ. ಏನಾದರೂ ಪೆನ್ ಆರ್ ಸಮಥಿಂಗ್ ಇಡ್ಲಿಕ್ಕೆ ಆ ರೀತಿ ಪೌಚ್ ಅಂತ ಹೇಳಿ ತಗೊಂಡಿನಿ. ಮಸ್ತ್ ಅದ ಇದು. ಆಮೇಲೆ ನೆಕ್ಸ್ಟ್ ಏನು ತಗೊಂಡಿನಿ ಅಂದ್ರೆ ದಿಸ್. ಇದ್ರ ಒಳಗ ಫಸ್ಟ್ ಇದು ಎಷ್ಟು ದೊಡ್ಡದ ಇದಂದ್ರೆ ಭಾಳ ದೊಡ್ಡದ, ಕ್ಯಾಮ್ರಾ ಒಳಗೆ ಸಹಿತ ಗೊತ್ತಾಗೋದಿಲ್ಲ. ಮೂರು ಬಾರ್ಡರ್ ರಂಗೋಲಿ ತಗೊಂಡಿನಿ. ಒಂದು ವಾಲಿ ಆರ್ಟ್ ಇದ್ದದ್ದು, ಇನ್ನೊಂದು ಈ ರೀತಿ ದೀಪದ್ದು, ಆಮೇಲೆ ಇನ್ನೊಂದು ಬಾರ್ಡರ್ ರಂಗೋಲಿದು. ನೆಕ್ಸ್ಟ್ ಆನಿದು.
ಮತ್ತು ಇನ್ನೊಂದು ಥರ ಇದು ಎವ್ರಿ ಡೇ ದೇವ್ರ ಮುಂದೆ ಹಾಕಲಿಕ್ಕೆ ರಂಗೋಲಿ ಆ, ಅದು ತೊಗೊಂಡಿನಿ. ಆಮೇಲೆ ಬದ್ನಿಕಾಯಿ, ಅಲ್ಲಿ ಬದ್ನಿಕಾಯಿ ಅಗ್ದಿ ಫೇಮಸ್. ಇಲ್ಲಿ ನಾವೆಲ್ಲ ಹೆಂಗೆ ಮೆಣಸಿನ್ಕಾಯಿ ತಿಂತೀವಿ ಹಂಗವ್ರು ಆರಾಮ್ ಸರಿ ಬದ್ನಿಕಾಯಿ ತಿಂತಾರೆ, ಅಷ್ಟು ಟೇಸ್ಟಿ ಇರ್ತಾವೆ ಇವು. ಸೊ ಇದ್ರದ್ದು ಪಲ್ಯ ಅಂತ ಹೇಳಿ ಇದು ಬರೀ ಟೂ ಫಿಫ್ಟಿ ಗ್ರಾಮ್ಸಿಗೆ ಥರ್ಟಿ ರುಪೀಸ್, ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಬಟ್ ವರ್ತ್ it. ಇದು ನೆಕ್ಸ್ಟ್ ಇನ್ ಒನ್ ತೊಗೊಂಡದ್ದು ಏನಂತಂದ್ರೆ that is this chappal, beautiful chappals. ಇದು ಎದಕ್ಕಂತಂದ್ರೆ because ನನಗಿದು ಬಾರ್ಡರ್ ಸಂಬಂಧ ತೊಗೊಂಡಿನ ಅಂತ. So this is my small haul. ಈಗ ಜಸ್ಟ್ ಬಂದೀನಿ and I will just fresh, ನಾನು ಫ್ರೆಶ್ ಆಗ್ತೀನಿ. ಆಮೇಲೆ thank you so much for watching my video. ಭಾಳ ಚಂದದ ದೇವ್ರ ಗುಡಿ, ಆಮೇಲೆ ಹೊಸ ಹೊಸ ಆ, ಪದ್ಧತಿಗಳು, ಹೊಸ ಹೊಸ ಆಚರಣೆ ಅಲ್ಲಿ ಹೋದಾಗ ನಮಗೆ ಅರ್ಥ ಆಗ್ತದೆ. ಆಮೇಲೆ ಎಲ್ಲದಕ್ಕೂ it make sense. ಯಾವುದೇ ಏನೇ ಪದ್ಧತಿ ಹೇಳಿದ್ರು it make sense, ಯಾಕೆ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಹೇಳಿ. ಸೊ ಭಾಳ ಖುಷಿ ಅನ್ನಿಸ್ತು ನಿಮಗೂ. ನೀವು ಹೋಗಿ ಬರ್ಬೋದು, ಅಲ್ಲಿ ಬೇಕಾದಂಗೆ ಹೋಗಿ ಬರ್ಬೋದು, ಎಲ್ಲ ವ್ಯವಸ್ಥೆ ಅದ. So thank you so much for watching my video. Please like, share and subscribe to my channel. ಮತ್ತೆ ಹೊಸ ವಿಡಿಯೋ ಒಳಗೆ ಸಿಗೋಣ. ಬಾಯ್. <laughs>